ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಅನುದಿನ ಗುರುವಿನೊಳನುಗೂಡಿ ಭಕ್ತಿಯಲಿ, ಅನುದಿನ ಗುರುವಿನೊಳನುಗೂಡಿ ಭಕ್ತಿಯಲಿ, ಜನನ ಮರಣ ರಹಿತ ಜಂಗಮಕ್ಕೆ ಬೆಳಗಿರಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಾನೇನೆಂಬುದ ಬೇಡಿರೆ.
Huh, okay. In the bed number one, where there is a, in the bed number one, where there is a green color round symbol near to coconut, near to coconut,
ಈ ಚಿತ್ರದಲ್ಲಿ ಬೆಡ್ ನಂಬರ್ ಒಂದರಲ್ಲಿ ಕಪ್ಪು ಸೊನ್ನೆಯ ಒಂದು ಚಿಹ್ನೆ ಇದೆ, ತೆಂಗಿನ ಮಾ ಸಸಿಯ ಮಾರ್ಕ್ ಇದೆ ಅಥವಾ ಗುರುತಿನ ಪಕ್ಕದಲ್ಲಿ.
where to dibble the seed of local chili.
ಅಲ್ಲಿ ಸ್ಥಳೀಯ ಮೆಣಸಿನಕಾಯಿನ ಸೊಸಿಯನ್ನ ಅಲ್ಲಿ ನಾಟಿ ಮಾಡಬೇಕು.
Local chili, near about one hundred sixty-five varieties we have selected, and also you can plant the seedling of the local chili, Simla chili, and color capsicum also.
ನಾವು ಸರಿಸುಮಾರು ನೂರ ಅರವತ್ತೈದು ಪ್ರಜಾತಿಗಳ ಸ್ಥಳೀಯ ಮೆಣಸಿನ ಗಿಡಗಳ ಬೀಜಗಳನ್ನು ನಾವು ಸಂರಕ್ಷಣೆ ಮಾಡಿದ್ದೇವೆ. ಅವನ್ನಾದರೂ ಹಾಕ್ಬೋದು, ಇಲ್ಲ ನಮ್ಮ ಸಿಮ್ಲಾ ಮಿರ್ಚ್ ಅಂತ ಏನ್ ಹೇಳ್ತಾರೆ ಅಂದ್ರೆ ನಮ್ಮ ಕ್ಯಾಪ್ಸಿಕಮ್, ದೊಣ್ಣೆ ಮೆಣಸಿನ್ಕಾಯಿ ಅದಾದ್ರೂ ಹಾಕ್ಬೋದು. ದೊಣ್ಣೆ ಮೆಣಸಿನ್ಕಾಯಿಯಲ್ಲಿ ಬಣ್ಣದ ಮೆಣಸಿನ್ಕಾಯಿ ಬೇಕಾದ್ರೂ ಹಾಕ್ಬೋದು, ಕಲರ್ ಕ್ಯಾಪ್ಸಿಕಮ್ ಕೂಡ ಹಾಕ್ಬೋದು.
ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ, ನಿರ್ಮಲವಾದ ಮನವೇ ಕರ್ಪೂರದಾರತಿ, ನಿರ್ಮಲವಾದ ಮನವೇ ಕರ್ಪೂರದಾರತಿ.